Hi friends, welcome to my YouTube channel. ಇವತ್ತು ನೋಡಿ Haraabhara kabaab ಮಾಡೋದು ತೋರಿಸ್ತೀನಿ. ಅಂದರೆ ಗ್ರೀನ್ ತರಕಾರಿ ಎಲ್ಲ ಹಾಕಿ ಕಟ್ಲೆಟ್ ಥರ ಮಾಡೋದಿದು. ನೋಡಿ, ಮೊದಲಿಗೆ ಆಲೂಗಡ್ಡೆ ಮತ್ತು ಬಟಾಣಿ ಕುದಿಸ್ಕೊಂಡಿರಬೇಕು. ಬಟಾಣಿ ಮತ್ತು ಕಾರ್ನು ಮೂರು ಹಾಕಿ ಕುದಿಸ್ಕೋಬೇಕು. ಸ್ವಲ್ಪ ಒಂದು ವಿಸಿಲ್ ಒಂದೆರಡು ವಿಸಿಲ್ ಕುದಿಸ್ಕೋಬೇಕು. ಆಮೇಲೆ ಅದರ ಜೊತೆಗೆ ಪನ್ನೀರ್ ತುರಿದು ಹಾಕಬೇಕು ಒಂದು 50 ಗ್ರಾಮು. ಆಮೇಲೆ ಪಾಲಕ್ ಒಂದು ಕಟ್ಟು, ಒಂದು ಅರ್ಧ ಕಟ್ಟಾದರೆ ಸಾಕು, ಒಂದು ಕಟ್ಟು ಏನು ಬೇಡ, ಒಂದು ಅರ್ಧ ಕಟ್ಟು ಹಾಗೆ ಫ್ರೈ ಮಾಡಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಬೇಕು. ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಉಪ್ಪು, ಖಾರ, ಜೀರಿಗೆ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕೈಯಲ್ಲಿ ತಟ್ಕೊಂಡು ಹಂಚಿನ ಮೇಲೆ ಹಾಕಿ ಸುಡಬೇಕು. ಹಂಚಿನ ಮೇಲೆ ಎಣ್ಣೆ ಹಾಕಿ ಸುಡಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಮಾಡ್ತಾಯಿದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ತಗೊಂಡು ಹೀಗೆ ಅಂಗೈಯಲ್ಲಿ ತಟ್ಕೊಂಡು ಹಂಚಿಗೆ ಹಾಕಿ ಆಯಿಲ್ ಹಾಕಿ ಸುಡಬೇಕು. ಈ ಆಲೂಗಡ್ಡೆ ಕಟ್ಲೆಟ್ ಮಾಡ್ತಾರಲ್ಲ, ಅದೇ ಥರ ಸುಡಬೇಕು, ಅದೇ ಥರ ಮಾಡಬೇಕು. ಇದು ಕೂಡ ನಾವು ಹೋಟೆಲ ರೆಸ್ಟೋರೆಂಟಲ್ಲಿ ತಿಂತಾ ಇರ್ತೀವಲ್ಲ Haraabhara kabaab ಅಂತ, ತುಂಬ ಕಾಸ್ಟ್ಲಿ ಇರುತ್ತೆ. ಈಗ ಮನೇಲಿ ಮಾಡಿದರೆ ಕಡಿಮೆ ಇದರಲ್ಲಿ ಒಳ್ಳೆ ಹೆಲ್ದಿ ಫುಡ್ ಮಾಡ್ಬೋದು. ನೋಡಿ, ಸುಡ್ತಾ ಇದೆ. ನೋಡಿ, ಈಗ ಹಂಚಿನ ಮೇಲೆ ಹಾಕಿದೆ. ಹಾಗೆ ಸುತ್ತಲೂ ಎಣ್ಣೆ ಹಾಕಿ ಸುಡಬೇಕು. ಮಕ್ಕಳು ತರಕಾರಿ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಮೊಸರು ಅಥವಾ ಟೊಮಾಟೊ ಸಾಸು ಅಥವಾ ಹಾಗೆ ಕೂಡ ತಿನ್ಬೋದು, ಅಥವಾ ಟೊಮೆಟೊ ಸಾಸು ಅಥವಾ ಮೊಸರು ಜೊತೆಗೂ ತಿನ್ಬೋದು. ನೋಡಿ ಹೇಗಾಗಿದೆ, ಚೆನ್ನಾಗಿ ಕೆಂಪಗೆ ಸುಡಬೇಕು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಫ್ರೈ ಆಗ್ತಾಯಿದೆ. ಸುತ್ತಲೂ ಆಯಿಲ್ ಹಾಕಿ ಸುಡಬೇಕು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನೋಡಿ ಹೇಗೆ ಎಲ್ಲ ತಿರುವು ಹಾಕಬೇಕು ಸುಟ್ಟ ಮೇಲೆ. ನೋಡಿ, ತಿರುವು ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಸಲ ಇನ್ನೂ ಒಂದು 5-6 ಆಗ್ತವೆ, ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇದನ್ನು ಆಲೂಗಡ್ಡೆ, ಬಟಾಣಿ 1 ಕಪ್ಪು, ಆಲೂಗಡ್ಡೆ 2, ಆಮೇಲೆ ಒಂದು ಕಪ್ಪು ಕಾರ್ನ್ ಇರುತ್ತಲ್ಲ ಸ್ವೀಟ್ ಕಾರ್ನು, 3ನ್ನು ಒಂದು ವಿಸಿಲ್ ಒಂದು 2 ವಿಸಿಲ್ ಕುದಿಸ್ಕೋಬೇಕು. ನಂತರ ಎಲ್ಲನೂ ಸ್ಮ್ಯಾಶ್ ಮಾಡಿ ಅದ್ರ ಜೊತೆಗೆ ಪನ್ನೀರ್ ಹಾಕಿ, ಪನ್ನೀರ್ ಒಂದು 50 ಗ್ರಾಮ್ ಹಾಕಿ ತುರಿದು ಅದನ್ನು ಎಲ್ಲ ಮಿಕ್ಸ್ ಮಾಡಬೇಕು. ಅದಕ್ಕೆ ಉಪ್ಪು, ಖಾರ, ಜೀರಿಗೆ ಪುಡಿ, ಸಾಲ್ಟ್ ರುಚಿಗೆ ತಕ್ಕಷ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಮಾಡಿ ಕಟ್ಲೆಟ್ ಥರ ಮಾಡಿ ಸುಡಬೇಕು. ಇದನ್ನೇ Haraabhara kabaab ಅಂತಾರೆ. ಗ್ರೀನ್ ಎಲ್ಲ ತರಕಾರಿ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ತರಕಾರಿ ಕೂಡ ಮಕ್ಕಳು ತಿಂದರೆ ಹೆಲ್ದಿ ಫುಡ್ಡು ಆಗುತ್ತೆ. ತರಕಾರಿ ತಿನ್ನೋಕ್ಕೆ ಹಠ ಮಾಡ್ತಾರಲ್ಲ ಮಕ್ಕಳು, ಈ ಥರ ಮಾಡಿಕೊಟ್ರೆ.